Hi friends, ಎಲ್ಲರಿಗೂ ನಮಸ್ತೆ. ಬನ್ನಿ, ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಬಂದು yes or no. ನಿಮ್ಮ ಮನಸ್ಸಲ್ಲಿ ಯಾವುದೋ ಒಂದು ಕ್ವಶನ್ಸ್ ಇದೆ, ಆ ಕ್ವಶನ್ಗೆ ಉತ್ತರ ಬೇಕು ಅಂತ ಹುಡುಕ್ತಾ ಇದ್ದೀರಾ. ಆ ಕ್ವಶನ್ ಎಸ್ ಆಗುತ್ತಾ no ಆಗುತ್ತಾ ಅಂತ ಹೇಳ್ಬಿಟ್ಟು ನೀವು ಅನ್ಕೋತಾ ಇದ್ದೀರಾ. ಸೊ that ನಾನಿಲ್ಲಿ ಯಾವ ಥರ ತಗೋತಾ ಇದ್ದೀನಿ ಅಂದರೆ yes or no reading ತಗೋತಾ ಇದ್ದೀನಿ. ನಿಮ್ಮ ಮನಸ್ಸಲ್ಲಿರುವಂತಹ ಒಂದು ಪ್ರಶ್ನೆಗೆ ನನ್ನ ಕಾರ್ಡ್ ಏನು ಹೇಳುತ್ತೆ ಅಂತ. ಸೊ that ಯೋಚನೆ ಮಾಡಿ ನೋಡೋಣ ಯಾವ ಥರ ಕಾರ್ಡ್ಸ್ ಬರುತ್ತೆ ಅಂತ. ನನಗೂ ಗೊತ್ತಿಲ್ಲ, ಯಾಕಂದರೆ ನಿಮ್ಮ ಎದುರುಗಡೆನೇ ಶಫಲ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ ಮತ್ತು ಶಫ್ಲಿಂಗ್ನ ನೋಡಿ. ಶಫ್ಲಿಂಗ್ ನೋಡಿದಾಗ ನಿಮ್ಮ ಎನರ್ಜಿ ಜೊತೆ ಇದು ಕಾಂಟ್ಯಾಕ್ಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ that like ಮಾಡಿ. ಲೈಕ್ ಮಾಡಿದಾಗ ನಿಮ್ಮ ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ. ಸೊ ನೀವು ಕೇಳ್ತಾ ಇರುವಂತಹ ಏನೋ ಒಂದು ಕ್ವಶನ್ ಇದೆ ಮನಸ್ಸಲ್ಲಿ ತಂದ್ಕೊಳ್ಳಿ. ಆ ಮನಸ್ಸಲ್ಲಿ ತಂದ್ಕೊಂಡು ಸಫ್ಲಿಂಗನ್ನು ನೋಡಿ. ಮತ್ತು ನಾನು ಇಡೋವಂತಹ ಒಂದು 4 ಫೈಲ್ಸ್ ಇಡ್ತೀನಿ, ಓಕೆ. ಅದರಲ್ಲಿ ನಿಮ್ಮ ಮನಸ್ಸು ನಿಮ್ಮ ಪ್ರಶ್ನೆಗೆ ಯಾವ ಉತ್ತರವನ್ನು ಕೇಳುತ್ತೋ ಅದು ಎಸ್ ಕಾರ್ಡ್ ಎಸ್ ಬರುತ್ತಾ ಅಥವಾ no ಬರುತ್ತಾ ಅಂತ ನಾನು ಹೇಳ್ತೀನಿ, ಆಯಿತಾ. ಸೊ that ಇಲ್ಲಿ 4 ಕಾರ್ಡ್ಸ್ ಇಟ್ಟಿದ್ದೀನಿ. ನನಗೂ ಗೊತ್ತಿಲ್ಲ ಇಲ್ಲಿ ಎಸ್ ಇದೆಯಾ no ಇದೆಯಾ ಅಂತ. ಬಟ್ ನಿಮ್ಮ ಕ್ವಶನ್ ಏನಿದೆ ಅನ್ನೋದನ್ನು ಡಿಸೈಡ್ ಮಾಡಿ ನಿಮ್ಮ ಕಾರ್ಡ್ ನಂಬರ್ ಯಾವುದು ಅಂತ ಚೂಸ್ ಮಾಡ್ಕೊಳ್ಳಿ. ಅದು ಎಸ್ ಆಗುತ್ತಾ no ಆಗುತ್ತಾ ಅಂತ ಹೇಳ್ತೀನಿ. ಆ್ಯಂಡ್ ಅದಕ್ಕೋಸ್ಕರ ನೀವು ಯಾವ ಥರ ಗೈಡೆನ್ಸನ್ನು ಕೂಡ ತಗೋಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಈಗ ಇದಕ್ಕೋಸ್ಕರ ಇರುವಂಥ ಅದು ಎಸ್ ಆಗಿದೆ ಯಾವ ಥರ ನೋಡಬೇಕು ಅಥವಾ ನೋ ಆಗಿದರೆ ಅದು ಏನಕ್ಕೆ ನೋ ಆಗಿದೆ ಅಂತ ಅನ್ನೋದನ್ನು ನೋಡೋಣ. ಸೊ ನೀವು ಅಲ್ಲಿವರೆಗೂ ಫಸ್ಟು ನಿಮ್ಮ ಮನಸ್ಸಲ್ಲಿರುವಂತಹ ಕ್ವಶನ್ಸ್ನ ಫ್ರೇಮ್ ಮಾಡಿಕೊಂಡು ಚೂಸ್ ಮಾಡಿ. 4 ಇಷ್ಟ ಆಗಿದೆ ಅಂದರೆ ನೀವು 4 ಕ್ವಶನ್ ಇಟ್ಕೊಂಡು ನೋಡ್ಬೋದು, ಅಥವಾ 2 ಕ್ವಶನ್ ಇದೆ ಅಂದರೆ 2 ಕ್ವಶನನ್ನು ಚೂಸ್ ಮಾಡಿ ಒಂದೊಂದು ಫೈಲ್ಗೆ ಒಂದೊಂದು ಕ್ವಶನ್ ಅಂತ ಹಾಕ್ಕೊಂಡು ಬೇಕಿದ್ದರೆ ಬರೆದಿಟ್ಕೊಂಡು ಈ ಕ್ವಶನ್ನ ಈ ಫೈಲಲ್ಲಿ ನೋಡ್ತಾ ಇದ್ದೀನಿ ಅಂತ ಚೂಸ್ ಮಾಡ್ಕೊಳ್ಳಿ, ಆಯಿತಾ. ಅದಕ್ಕೆ ಉತ್ತರ ಏನಿರುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ. ಆ್ಯಂಡ್ ಅದಕ್ಕೆ ಏನು ಮಾಡಬೇಕು ಅದನ್ನು ಕೂಡ ಹೇಳ್ತೀನಿ, ಓಕೆನಾ. First one, second pile, number 3 and number 4. Okay, so ಎಲ್ಲರೂ ಚೂಸ್ ಮಾಡ್ಕೊಂಡಿದ್ದೀರಾ ಅಲ್ವಾ, ಯಾವ್ಯಾವ ಕ್ವಶನ್ ಇದೆ ಎಲ್ಲೆಲ್ಲಿದೆ ಅಂತ ಹೇಳಿ. ಬನ್ನಿ ನೋಡೋಣ. ಹಾಗಾದರೆ ಮೊದಲನೆಯ ಒಂದು ಫೈಲನ್ನೇ ಯಾರು ಚೂಸ್ ಮಾಡ್ಕೊಂಡಿದ್ದಾರೋ ಫಸ್ಟ್ ನಂಬರ್ 1 ಅಂತ, ಅವರಿಗೆ ಇರುವಂತಹ ಕ್ವಶನ್ಗೆ ಯುನಿವರ್ಸ್ ಕಡೆಯಿಂದ ಕೊಡ್ತಾ ಇರುವಂತಹ ಉತ್ತರ ಏನು ಮತ್ತು ಅದಕ್ಕೋಸ್ಕರ ಅವ್ರು ಕೊಡ್ತಾ ಇರುವಂತಹ ಗೈಡೆನ್ಸ್ ಏನು ಅಂತ. ನಿಮಗೇನಾದರೂ ರೀಡಿಂಗ್ಸ್ ಏನಾದರೂ ಬೇಕಾದರೆ ಪರ್ಸ್ನಲ್ ರೀಡಿಂಗ್ಸ್ ಯಾವಾಗಲೂ ಪೇಯ್ಡ್ ಆಗಿರುತ್ತೆ. ಸೊ that ನೀವು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಗೆ ಯಾವ ರೀಡಿಂಗ್ ಬೇಕು ಅಂತ ಹೇಳಿದ ಮೇಲೆ ನಾನು ಅದನ್ನು ಅಪಾಯಿಂಟ್ಮೆಂಟ್ನ ಫಿಕ್ಸ್ ಮಾಡ್ತೀನಿ ಪೇಮೆಂಟ್ ಆದಮೇಲೆ. ಸೊ that ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ರೆಮಿಡೀಸ್ ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ. ಓಕೆ, ನೋಡೋಣ. ಫಸ್ಟ್ನ ಕ್ವಶನ್ ಏನು ಇಟ್ಕೊಂಡಿದ್ದೀರೋ ಆ ಕ್ವಶನ್ಗೆ ಯುನಿವರ್ಸ್ ಕಡೆಯಿಂದ ಸಿಗ್ತಾ ಇರುವಂತಹ ಉತ್ತರ ಬಂದು ಎಸ್, ಅದು ಆಗುತ್ತೆ, ಸಕ್ಸಸ್ ಆಗುತ್ತೆ, ಅಚೀವ್ಮೆಂಟ್ ಆಗುತ್ತೆ, ಅಕಂಪ್ಲಿಷ್ಮೆಂಟ್ ಖಂಡಿತ ಆಗುತ್ತೆ, ಟ್ರಾವೆಲ್ ಆಗ್ಬೋದು. ನೀವೇನು ಅನ್ಕೋತಿದ್ದೀರಾ, ಯಾರಾದರೂ ಇಲ್ಲಿ ಬಂದ್ಬಿಟ್ಟು ಅಕಸ್ಮಾತ್ ನಾನು ಫಾರಿನ್ ಹೋಗಬೇಕು, ನಾನು ಹೋಗ್ತೀನಾ ಅಂತ ಕೇಳಿದ್ರೆ ಅಫ್ಕೋರ್ಸ್ ನೀವು ಫಾರಿನ್ಗೆ ಹೋಗೋ ಚಾನ್ಸಸ್ ಕೂಡ ಇದೆ. ಇಲ್ಲಿರುವಂತಹ ಒಂದು ಏನು ಗುರು ಸಹಾಯ ಮಾಡ್ತಿದ್ದಾರೆ, ಗುರು ರಿಚ್ ಆಗಿರುವಂತಹ ಒಂದು ಇದರಲ್ಲಿರೋರು ಇದ್ದಾರೆ. I mean okay, travel ಇದೆ, ಹೋಲ್ನೆಸ್ ಕಂಪ್ಲೀಟಾಗಿ ಸಕ್ಸಸ್ ಆಗುವಂತಹದ್ದಿದೆ. ಈಗ ಫಾರ್ ಎಕ್ಸಾಂಪಲ್ ನೀವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಎಲ್ಲರೂ ಹೋಗಬೇಕು ಕೆಲಸ ಮಾಡೋಕ್ಕೆ ಅಂದರೆ ಅಫ್ಕೋರ್ಸ್ ನೀವು ಬೇರೆ ಕಡೆ ಕೆಲಸ ಸಿಗುವಂಥ ಚಾನ್ಸಸ್ ಇದೆಯಾ ಅಂತ ಅಂದರೆ ಖಂಡಿತ ಚಾನ್ಸಸ್ ಇದೆ. ಓಕೆ, ನನಗೆ ಈ ಕೆಲಸ ಬಿಟ್ಟರೆ ಬೇರೆ ಕಡೆ ಕೆಲಸ ಸಿಗುತ್ತಾ ಅಂತ ಯಾರಾದರೂ ಕ್ವಶನ್ ಮಾಡ್ಕೊಂಡು ಈ ವಿಡಿಯೋನ ಕ್ಲಿಕ್ ಮಾಡಿ ಇದನ್ನು ಲೈಕ್ ಮಾಡಿ ನೋಡ್ತಾಯಿದ್ರೆ ಅಫ್ಕೋರ್ಸ್ ಸಿಗುತ್ತೆ. ಆ್ಯಂಡ್ ಅದರಲ್ಲಿ ಸಕ್ಸಸ್ ಆಗುತ್ತಾ ಅಂದರೆ ಸಕ್ಸಸ್ ಆಗುತ್ತೆ ಅಂತ ಹೇಳಿ ಯುನಿವರ್ಸ್ ಹೇಳ್ತಾ ಇದ್ದಾರೆ. ಅದಕ್ಕಿರುವಂಥ ಗೈಡೆನ್ಸ್ ಏನು ನೋಡಿ, ಅದು ಸಕ್ಸಸ್ ಆಗತ್ತೆ, ಓಕೆ. ಬಟ್ ಯಾವ ಥರ ಇರಬೇಕು, ನೀವು ಯಾವ ಥರ ಗೈಡೆನ್ಸ್ನ ಫಾಲೋ ಮಾಡಬೇಕು ಅಂದರೆ ಮೂಮೆಂಟ್ ಟು ಮೂಮೆಂಟ್, ಅಂದರೆ ತಕ್ಷಣಕ್ಕೆ ಬಿಟ್ಬಿಡ್ಬಾರ್ದು. ಅಕಸ್ಮಾತ್ ಯಾರಾದರೂ ಇಲ್ಲಿ ಕೆಲಸಕ್ಕೋಸ್ಕರ ಕೇಳ್ತಾಯಿದ್ರೆ ತಕ್ಷಣಕ್ಕೆ ಈ ಕೆಲಸ ಬಿಟ್ಬಿಟ್ಟು ಕೆಲಸ ಹುಡ್ಕೋಕೆ ಹೋಗ್ಬಾರ್ದು. ಫಸ್ಟು ಸರ್ಚ್ ಮಾಡಬೇಕು, ಅದು ಹೇಗಿದೆ ಏನು ಅಂತ ಹುಡ್ಕೋಬೇಕು. ಅಲ್ಲಿ 100% ಕನ್ಫರ್ಮ್ ಆಗಿದೆ ಅಂದಮೇಲೆ ಈ ಕೆಲಸನ ಬಿಡಬೇಕು, ಕೆಲಸಕ್ಕೋಸ್ಕರ ಯಾರಾದರೂ ಕೇಳ್ತಾಯಿದ್ರೆ. ಓಕೆ, ಹಾಗೆ ಎಜುಕೇಷನ್ಗೂ ಅಷ್ಟೇ. ಎಜುಕೇಷನಲ್ಲಿ ಸಕ್ಸಸ್ ಸಿಗುತ್ತಾ ಅಂದರೆ ಅಫ್ಕೋರ್ಸ್ ಸಕ್ಸಸ್ ಸಿಗುತ್ತೆ. ಮೂಮೆಂಟ್ ಟು ಮೂಮೆಂಟ್ ಹೆಜ್ಜೆನ ನೋಡಿಕೊಂಡು ಒಂದಾದಮೇಲೆ ಒಂದು ಇಡ್ತಾ ಹೋಗಬೇಕು. ಆ್ಯಂಡ್ ಯಾವುದಾದ್ರೂ ಪ್ರಾಪರ್ಟಿನ ನೀವೇನಾದರೂ ತೊಗೋಬೋದಾ ಅಂತ ಅಂದರೆ ಅದು ಕೂಡ ಸಕ್ಸಸ್ ಆಗುತ್ತೆ. ಅದು ಕೂಡ ತುಂಬ ಯೋಚನೆ ಮಾಡಿ ಮೂಮೆಂಟ್ ಟು ಮೂಮೆಂಟು ಎಲ್ಲ ಫೈಲ್ಸ್, ಅದಕ್ಕೆ ಸಂಬಂಧಪಟ್ಟಿರೋ ಡಾಕ್ಯುಮೆಂಟ್ಸ್ ಏನಿದೆ ಅದನ್ನೆಲ್ಲ ನೋಡಿ ಅದು ಕರೆಕ್ಟಾಗಿದೆಯಾ ಅಂತ ಗೊತ್ತಾದ ಮೇಲೆ ಮುಂದೆ ಹೋಗಬೇಕು. ಸಕ್ಸಸ್ ಇದೆಯಾ ಅಂದರೆ ಸಕ್ಸಸ್ ಇದೆ, ಬಟ್ ಗೈಡೆನ್ಸ್ ಯಾವ ಥರ ಫಾಲೋ ಮಾಡಬೇಕು ಅದನ್ನು ನಾನು ಹೇಳ್ತಾ ಇರೋದು, ಅದನ್ನು ಯುನಿವರ್ಸ್ ನಿಮಗೆ ಕೊಡ್ತಾ ಇರೋದು. ಗೈಡೆನ್ಸ್ ಈ ಥರ ಫಾಲೋ ಮಾಡಿ. ಸಕ್ಸಸ್ ಇದೆ ಅಂದ್ಬಿಟ್ಟು ಹೋಗಿದ ತಕ್ಷಣ ಬಿದ್ದುಬಿಡಬೇಡಿ, ಅದಕ್ಕಿರೋ ಅಂತಹ ಗೈಡೆನ್ಸ್ ಕೂಡ ಫಾಲೋ ಮಾಡಬೇಕು. ಅದನ್ನೇ ಯುನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಲವ್ ಇದೆ ಅಂತ ಅಂದ್ಕೊಳ್ಳೋಣ. ಯಾರಿಗಾದ್ರೂ ಲವ್ ಲೈಫ್ಗೆ ಈ ಹುಡುಗ ನನ್ನನ್ನು ಲವ್ ಮಾಡ್ತಾನಾ ಅಥವಾ ಈ ಹುಡುಗಿ ನನ್ನನ್ನು ಲವ್ ಮಾಡ್ತಾಳ ಅಂತ ಯಾರಾದರೂ ಈ ಫೈಲ್ನ ಚೂಸ್ ಮಾಡಿ ಕೇಳ್ತಾಯಿದ್ರೆ ಅಫ್ಕೋರ್ಸ್ ಮಾಡ್ತಾಯಿದ್ದಾರೆ, ಎಸ್. ಬಟ್ ಅವ್ರ ಹತ್ರ ನೀವು ಯಾವ ಥರ ಅಪ್ರೋಚ್ ಮಾಡಬೇಕು ಅಂದರೆ, ಹೋಗಿ ಹೇಳ್ಬಿಡ್ಲಾ ಹಾಗಾದರೆ ಮಾಡ್ತಿದ್ದಾರೆ ಅಂತ ಗೊತ್ತಲ್ಲ, ಹೋಗಿ ಹೇಳ್ಬಿಡ್ಲಾ ಅಂದರೆ ಖಂಡಿತ ಬೇಡ, ಆ ಥರ ಹೇಳಬೇಡಿ. ಮೂಮೆಂಟ್ ಟು ಮೂಮೆಂಟ್ ಟೈಮ್ ನೋಡ್ಕೊಳ್ಳಿ, ಟೈಮ್ ತಿಳ್ಕೊಳ್ಳಿ, ಟೈಮ್ ತೊಗೊಳ್ಳಿ, ಒಂದೊಂದೇ ಹೆಜ್ಜೆ ಇಟ್ಟು ಮುಂದೆ ಹೋಗಿ. ಆಲ್ ಆಫ್ ಎ ಸಡನ್ ಹೋಗ್ಬಿಟ್ಟು ಏನು ರಾದ್ಧಾಂತ ಮಾಡ್ಕೋಬೇಡಿ. ಅಫ್ಕೋರ್ಸ್ ಸಕ್ಸಸ್ ಇದೆಯಾ ಅಂದರೆ ಸಕ್ಸಸ್ ಇದೆ, ಪ್ರೀತಿ ಮಾಡ್ತಿದ್ದೀರಾ ಅಂದರೆ ಪ್ರೀತಿ ಮಾಡ್ತಾ ಇದ್ದಾರೆ, ಆದರೆ ಯೋಚನೆ ಮಾಡಬೇಕು ಫಸ್ಟು, ಅದಕ್ಕೆ ಬೇಕಾಗಿರೋ ಪ್ಲ್ಯಾನಿಂಗ್ ಮಾಡ್ಕೋಬೇಕು, ತಿಳ್ಕೊಬೇಕು, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಮುಂದೆ ಹೋಗಬೇಕು. ಆ ಥರ ಹೇಳಿ ಯುನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಓಕೆ, ಈಗ ಸೆಕೆಂಡ್ ಫೈಲ್ನ ಯಾರು ಚೂಸ್ ಮಾಡಿದಾರೋ ಅವರಿಗೆ ಒಂದು ತಲೆಯಲ್ಲಿರುವಂತಹ ಕ್ವಶನ್ ಏನಿದೆ ಆ ಕ್ವಶನ್ಗೆ ಯುನಿವರ್ಸ್ ಕಡೆಯಿಂದ ಇರುವಂತಹ ಉತ್ತರ. ಓ ಹೋ ಹ್ಞೂ ಹ್ಞೂ See friends, Nine of Wands, sorry, Nine of Swords. No. ನಿಮ್ಮ ಕ್ವಶನ್ ಏನಿದೆ ಅಂತ ನನಗೆ ಗೊತ್ತಿಲ್ಲ. ನೀವು ಯಾವುದೋ ಕ್ವಶನ್ ತಲೆಯಲ್ಲಿ ಇಟ್ಕೊಂಡು ನೀವು ನೋಡ್ತಾ ಇದ್ದೀರಾ, ಆ ಕ್ವಶನ್ಗೆ ಯುನಿವರ್ಸ್ ಕಡೆಯಿಂದ ಕೊಡ್ತಾ ಇರೋ ಉತ್ತರ no, ಇದು ಆಗಲ್ಲ. ಫಿಯರ್ ಇದೆ, ಎಂಗ್ಸೈಟಿ ಇದೆ, ಆ ಕೆಲಸ ಮಾಡೋದ್ರಿಂದ ಅಥವಾ ಆ ರಿಲೇಷನ್ಶಿಪ್ಪಲ್ಲಿ ನೀವೇನಾದರೂ ಹೋದರೆ ಆ ರಿಲೇಷನ್ಶಿಪ್ಪಲ್ಲಿ ಮತ್ತೆ ಏನಾದರೂ ರೀಕನ್ಸೈಲ್ ಆಗ್ತೀನಾ ಅಂತ ಏನಾದರೂ ಕೇಳ್ತಾಯಿದ್ರೆ, ರೀಕನ್ಸೈಲ್ ಆದರೆ ಅನ್ಹ್ಯಾಪಿನೆಸ್ ಅನ್ನೋದು ಇರುತ್ತೆ, ಡೀಪಾಗಿ ಹರ್ಟ್ ಆಗ್ತಿದ್ದೀರಾ, ಸ್ಟ್ರೆಸ್ ಇರುತ್ತೆ, ಬ್ರೇಕಿಂಗ್ ಆಗುವಂಥ ಪಾಯಿಂಟ್ಗೆ ಹೋಗಿ ನಿಂತ್ಕೋತೀರಾ, ಡಿಪ್ರೆಷನ್ಗೆ ಹೋಗ್ಬಿಡ್ತೀರಾ. ಈ ಒಂದು ಕ್ವಶನ್ ಯಾರು ಕೇಳಿದ್ದೀರಲ್ಲ, ಈ ಕ್ವಶನಲ್ಲಿ ಏನೆಲ್ಲ ಉತ್ತರಗಳಿರ್ಬೋದು, ಏನೆಲ್ಲ ಕ್ವಶನ್ಸ್ ನಿಮ್ದು ಇರ್ಬೋದು, ಆದರೆ ಆ ಕ್ವಶನ್ಸ್ಗೆಲ್ಲ ಇರೋ ಒಂದೇ ಉತ್ತರ ಏನಂದರೆ ಇದು ಆಗಲ್ಲ, ಒಳ್ಳೇದಲ್ಲ, no, ರಿಗ್ರೆಟ್ ಫೀಲ್ ಮಾಡಬೇಕಾಗತ್ತೆ. ಓಕೆ, ನೀವು ಯಾವಾಗಲೂ ಫಾಸ್ಟ್ ಕಡೆನೇ ಯೋಚನೆ ಮಾಡ್ತಾಯಿದ್ದೀರಾ, ಅಥವಾ ಈ ಒಂದು ರಿಲೇಷನ್ಶಿಪ್ಗೆ ಈಗ ನೀವು ಆಲ್ರೆಡಿ ಯಾವುದೋ ಒಂದು ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ಬಿಟ್ಬಿಟ್ಟು ಇನ್ಯಾವುದೋ ರಿಲೇಷನ್ಶಿಪ್ಗೆ ಹೋಗ್ಲಾ ಅಂತ ಕೇಳಿ ಏನೋ ಒಂದು ಮುಂದಕ್ಕೆ ಹೋಗ್ಬಿಡ್ತೀನಿ ಅಂತ ಹೋದರೆ ಖಂಡಿತ ಆ ರಿಲೇಷನ್ಶಿಪ್ಪು ಸಕ್ಸಸ್ ಆಗಲ್ಲ. ಈಗಿರೋದ್ರಲ್ಲೇ ನೀವು ಇರಬೇಕು. ಆ ರಿಲೇಷನ್ಶಿಪ್ ನೀವೇನಾದರೂ ಹೋದರೆ ಫಾಸ್ಟಲ್ಲಿ ನಡೆದಿರುವಂಥ ಈ ರಿಲೇಷನ್ಶಿಪ್ನ ನೆನಪಿಸ್ಕೊಂಡು ಕೊರಗ್ತೀರಾ ಮುಂದೆ, ಅಂಥ ಸಿಚುವೇಶನ್ಗೆ ನೀವು ಬಂದು ನಿಂತ್ಕೋತೀರಾ ಅಂತ ಹೇಳಿ ಯುನಿವರ್ಸ್ ಹೇಳ್ತಾ ಇದ್ದಾರೆ. ಆ್ಯಂಡ್ ಯಾವುದೇ ಒಂದು ವಿಷಯಕ್ಕೆ ನಾನು ತಗೊಳ್ಳ ಅಂದರೆ no, ತೊಗೋಬೇಡಿ, ಯಾಕಂದರೆ ಇದು ನಿಮಗೆ ಒಳ್ಳೇದಲ್ಲ, ತುಂಬ ಕಷ್ಟ ಆಗತ್ತೆ, ತುಂಬ ನೋವಾಗತ್ತೆ, ಬ್ರೇಕೇಜ್ ಆಗುತ್ತೆ, ಫಿಯರ್ ಆಗುತ್ತೆ, ಡಿಪ್ರೆಷನ್ ಹೋಗ್ಬಿಡ್ತೀರಾ, ಡಾಕ್ಟರ್ಸ್ ಹತ್ರ ಹೋಗೋಷ್ಟು ಡಿಪ್ರೆಷನ್ ಆಗಿಬಿಡುತ್ತೆ ನಿಮಗೆ, ಇಡೀ ಲೈಫೇ ಕಳ್ಕೊಳ್ಳೋ ಲೆವೆಲ್ಗೆ ನೀವು ಯೋಚನೆ ಮಾಡ್ತೀರಾ, ತುಂಬಾ ಡಾರ್ಕ್ನೆಸ್ ಬಂದ್ಬಿಡುತ್ತೆ ನಿಮ್ಮ ಲೈಫಲ್ಲಿ, ಕತ್ಲು ತುಂಬಿಕೊಳ್ಳುತ್ತೆ, ಆ ಥರ ತುಂಬ ನೋವಾಗುತ್ತೆ. ಒಟ್ಟಿನಲ್ಲಿ ಆ ಒಂದು ಏನು ಕ್ವಶನ್ಸ್ ಇದೆ ನಿಮ್ಮ ತಲೆಯಲ್ಲಿ ಅದನ್ನು ಏನು ಇಟ್ಕೊಂಡು ನೋಡ್ತಾ ಇದ್ದೀರಾ, ನಂಬರ್ 2 ಚೂಸ್ ಮಾಡಿರುವಂಥವ್ರಿಗೆ ಯುನಿವರ್ಸ್ ಕೊಡ್ತಾ ಇರೋದು no. ತುಂಬಾ ಸಫರ್ ಮಾಡ್ತೀರಾ, ಐಸೋಲೇಟ್ ಆಗಬೇಕಾಗತ್ತೆ, ಯಾರಿಗೂ ಮುಖ ತೋರ್ಸೋಕ್ಕಾಗಲ್ಲ, ಆ ಲೆವೆಲ್ಗೆ ನಿಮಗೆ ಕಷ್ಟ ಆಗತ್ತೆ. ಯಾವ್ದಾದ್ರು ಪ್ರಾಪರ್ಟಿ ಏನಾದರೂ ತೊಗೋತಾ ಇದ್ದೀನಿ ತೊಗೊಳ್ಳ ಅಂದರೆ ಅದರಿಂದ ಮುಂದೆ ನೀವು ಸಫರ್ ಮಾಡ್ತೀರಾ.
ಫೈನಾನ್ಷಿಯಲಿ ಆ ಥರ ಬಂದಾಗ ಫೈನಾನ್ಷಿಯಲ್ ಲಾಸ್ ಆಗ್ಬೋದು ನಿಮಗೆ, ಯಾರಿಗೂ ಮುಖ ತೋರ್ಸೋಕೆ ಆಗದಿರೋ ಲೆವೆಲ್ಗೆ ಆಗ್ಬೋದು, ಆ ಪ್ರಾಪರ್ಟಿಯಿಂದ ಏನೂ ಯೂಸ್ ಆಗದೆ ಇರ್ಬೋದು. ಆ ಥರ ಒಟ್ಟಲ್ಲಿ ಏನು ಬೇಕಾದರೂ ಆಗ್ಬೋದು. ಈ ನಂಬರ್ 2 ಚೂಸ್ ಮಾಡಿರೋರು ಯಾರು ಇರ್ತೀರೋ ಅವ್ರಿಗೆ ಅದು ಒಳ್ಳೆಯದಾಗಲ್ಲ, ಅದು ಹೋಗಬೇಡಿ ಅಂತ ಹೇಳ್ತಿದ್ದಾರೆ. ನಂಬರ್ 3ನಲ್ಲಿ ಏನಿದೆ ಅಂತ ನೋಡೋಣ. Number 3 question, Ace of Wands, yes, guilt. Okay, so ನೀವೇನೋ ಮೂರನೇ ಕ್ವಶನ್ ಇಟ್ಕೊಂಡು ಮೂರನೇ ಒಂದು ಫೈಲಲ್ಲಿ ಯಾರು ಕ್ವಶನ್ ಇಟ್ಕೊಂಡು ಬಂದಿದ್ದೀರೋ ಅವ್ರಿಗೆ ಆಗತ್ತಾ ಅಂದರೆ ಅಫ್ಕೋರ್ಸ್ ಅದು ಆಗುತ್ತೆ. ನೀವು ಬಿಗಿನಿಂಗ್ ಆಗುತ್ತೆ, ಗುಡ್ ನ್ಯೂಸ್ ಬರೋ ಚಾನ್ಸಸ್ ಇದೆ, ಫಿಸಿಕಲಿ ಏನೋ ಒಂದು ಸ್ಟಾರ್ಟ್ ಆಗುತ್ತೆ, ಸಮಥಿಂಗ್ ಕ್ರಿಯೇಟಿವ್ ಆಗಿ ವರ್ಕನ್ನು ಸ್ಟಾರ್ಟ್ ಮಾಡ್ತೀರಾ. ಓಕೆ, ನೀವು ಫ್ಯಾಷನ್ ಇದೆ, ಎಂಥೂಸಿಯಾಸ್ಟಿಕ್ ಆಗಿರ್ತೀರಾ ಈ ಕೆಲಸದಲ್ಲಿ. ಏರೀಸ್, ಲಿಯೋ, ಸೆಜಿಟೇರಿಯಸ್, ನೀವು ಏನನ್ನೆಲ್ಲ ಕ್ವಶನ್ಸ್ ನೀವು ಇಟ್ಕೊಂಡಿರ್ಬೋದು. ನನ್ನ ಪರ್ಸನಿಂದ ನಂಗೆ ಮೆಸೇಜ್ ಬರುತ್ತಾ ಅಂದರೆ ಹಾಂ, ಬರೋ ಚಾನ್ಸಸ್ ಇದೆ, ಬರುತ್ತೆ. ಆ್ಯಂಡ್ ಈ ನೀವು ರಿಲೇಷನ್ಶಿಪ್ ಸ್ಟಾರ್ಟ್ ಆಗುತ್ತಾ ಅಂದರೆ ಅಫ್ಕೋರ್ಸ್ ಸ್ಟಾರ್ಟ್ ಆಗುತ್ತೆ. ಯುನಿವರ್ಸ್ ಕಡೆಯಿಂದ ನಿಮಗೆ ಒಂದು ಸಿಗ್ನಲ್ ಸಿಗ್ತಾ ಇದೆ. ಇದರಲ್ಲಿ ನಾನು ಒಳ್ಳೇದಾಗುತ್ತಾ ಅಂದರೆ ಅಫ್ಕೋರ್ಸ್ ನಿಮಗೆ ಒಳ್ಳೇದಾಗತ್ತೆ. ಬಟ್ ಆಗ ಅಥವಾ ರೀಕನ್ಸೈಲ್ ಆಗುತ್ತಾ ನನ್ನ ರಿಲೇಷನ್ನಲ್ಲಿ ಅಥವಾ ಪಾರ್ಟ್ನರ್ ಜೊತೆಗೆ ಅಂದರೆ ಅಫ್ಕೋರ್ಸ್ ಆಗುತ್ತೆ. ಆದರೆ ಗಿಲ್ಟ್ ಅನ್ನೋದನ್ನು ಬಿಟ್ಟಾಕಬೇಕು. ನಿಮ್ಮ ತಲೆಯೊಳಗಡೆ ಇರುವಂಥ ಕೆಟ್ಟ ಯೋಚನೆಗಳನ್ನೆಲ್ಲ ನೀವು ಬಿಟ್ಬಿಡಬೇಕು. ಈ ಹಿಂದೆ ನಡೆದಿರೋ ಪಾಸ್ಟಲ್ಲಿ ನಡೆದಿರೋವಂಥ ಟ್ರಾಮಾ ಎಲ್ಲ ನೀವು ಬಿಟ್ಬಿಡಬೇಕು. ಆಗಷ್ಟೇ ಅದು ಹೊಸದಾಗಿ ಸ್ಟಾರ್ಟ್ ಆಗುತ್ತೆ. Let go ಮಾಡಿದಾಗ ಸ್ಟಾರ್ಟ್ ಆಗುತ್ತೆ. ಓಕೆ, ಯಾವುದಾದ್ರೂ ಸಂಬಂಧದ ನೀವು ಬಿಗಿನಿಂಗ್ ಆಗುತ್ತೆ ಅಂದರೆ ಅಫ್ಕೋರ್ಸ್ ಆಗುತ್ತೆ. ಆದರೆ ಗೈಡೆನ್ಸ್ ಏನಂದರೆ ಅದು ಆಗತ್ತೆ, ಆಗಲ್ಲ ಅಂತಲ್ಲ. ಅದರಿಂದ ನೀವು ಈ ಥರ ಸಫರ್ ಮಾಡ್ತೀರಾ, ನಿಮ್ಮ ತಲೆ ಕೆಡುತ್ತೆ, ತಲೆನೋವು ಬರ್ಬೋದು, ತಲೆ ಕೆಟ್ಟೋಗುವಂಥ ಪರಿಸ್ಥಿತಿಗೆ ನೀವು ಬರ್ಬೋದು ಆ ರಿಲೇಷನ್ಶಿಪ್ಪಿಂದ ಅಥವಾ ಸಂಬಂಧದಿಂದ ಅಥವಾ ಪ್ರಾಪರ್ಟಿ ಆ ಒಂದು ಯಾವುದಾದ್ರೂ ತೊಗೊಳ್ಳೋದ್ರಿಂದ ಅಥವಾ ಎಜುಕೇಷನ್ ನಾನು ಇದನ್ನು ತಗೊಳ್ಳ ಅಂತ ಹೇಳಿ ಓಕೆ ಎಸ್ ಬಂದಿದೆ ಅಂತ ಹೋದಾಗ ಮುಂದೆ ಯಾವ ಥರ ಗೈಡೆನ್ಸ್ ಕೊಡ್ತಾರೆ ಅಂದರೆ, ನೀವು ತೊಗೊಂಡಾಗ ಅಫ್ಕೋರ್ಸ್ ತೊಗೋಬೋದು, ಒಳ್ಳೇದಾಗತ್ತೆ. ಆದರೆ ನಿಮ್ಮ ತಲೆ ಕೆಡುವಂಥ ಸಿಚುಯೇಷನ್ ಕೂಡ ಇದೆ. ಆ ಗಿಲ್ಟಿಂದ ನೀವು ವಾಪಸ್ ಬರಬೇಕಾಗತ್ತೆ. ಆ ಗಿಲ್ಟಿಂದ ನೀವು ಎಲ್ಲವನ್ನು ತಲೆಯಿಂದ ತೆಗೆದಾಕಿ ಹೊಸದಾಗಿ ಸ್ಟಾರ್ಟ್ ಮಾಡಿದಾಗ ಅಷ್ಟೇ ಅದು ರಿಪ್ನೆಸ್ ಆಗತ್ತೆ. ಅಲ್ಲಿವರೆಗೂ ಆಗಲ್ಲ ಅಂತ ಹೇಳ್ಬಿಟ್ಟು ಯುನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಓಕೆ, ನೋಡಿ, ಸಕ್ಸಸ್ ಇದೆಯಾ? ಎಸ್ ಆಗುತ್ತೆ. ಬಟ್ ಇದನ್ನೆಲ್ಲ ತಲೆಯಿಂದ ತೆಗೆದಾಕಬೇಕು. ನಿಮ್ಮ ತಲೆಯಲ್ಲಿರುವಂತಹ ಯೋಚನೆಗಳೆಲ್ಲ ತೆಗೆದಾಕಬೇಕು. ರಿಪ್ನೆಸ್ ಆಗುತ್ತಾ ಅಂದರೆ ಅಫ್ಕೋರ್ಸ್ ಆಗುತ್ತೆ. ಓಕೆ, ಫ್ರೂಟ್ಫುಲ್ಲಾಗಿ ಆಗುತ್ತೆ. ಬಟ್ ಯಾವಾಗ ಅಂದರೆ ನಿಮ್ಮ ತಲೆಯಲ್ಲಿರುವಂಥ ಈ ನೆಗೆಟಿವ್ ಮೈಂಡ್ಸೆಟ್ಟನ್ನೆಲ್ಲ ತೆಗೆದಾಕಿದಾಗ ಮಾತ್ರ ಆಗುತ್ತೆ. ಇಲ್ಲ ಅಂದಾಗ ಅದು useless. So number 3 card yes and ಅರ್ಧ ಆ ಕಡೆ ಎಸ್ ಕೊಟ್ಟರೆ ಅರ್ಧ ಈ ಕಡೆ no ಕೊಡಬೇಕಾಗತ್ತೆ. ಇದನ್ನು ತೆಗ್ದಾಕಿದಾಗ ಇದು ಸಕ್ಸಸ್, ಇಲ್ಲಾಂದರೆ ಇಲ್ಲ. ನಂಬರ್ 4ಅಲ್ಲಿ ಯಾರು? Number 4, 2 of swords, no. ನೀವು ಯಾರೆಲ್ಲ ಈ ಕ್ವಶನ್ನ ಇಟ್ಕೊಂಡು ಈ ಫೈಲನ್ನು ಚೂಸ್ ಮಾಡಿದಾರೋ, ಇದನ್ನು ನಾನು ತೀರ್ಮಾನ ಮಾಡಲಾ, ನಾನು ಹೋಗ್ಲಾ ಅಂತ ಅಂದರೆ ಆ ಕೆಲಸ no, ಅದು ಬೇಡ ಅಂತ ಹೇಳ್ತಿದ್ದಾರೆ. ಕ್ರಾಸ್ ರೋಡಲ್ಲಿ ನಿಂತ್ಕೋತೀರಾ, ಬೇಕಾ ಬೇಡವಾ, ಬೇಕಾ ಬೇಡವಾ, ತಲೇಲಿ ಇಲ್ಲದೆ ಇರೋ ಡಿಫಿಕಲ್ಟ್ ಡಿಸಿಷನ್ ಆಗುತ್ತೆ, ಏನು ಪೇಯ್ನ್ಫುಲ್ಲಾಗಿರುವಂಥ ಚಾನ್ಸಸ್ ಮಾಡುವಂಥದ್ದು ಆಗುತ್ತೆ. ಫೇಸಿಂಗ್ ಏನು ಹೇಳ್ತೀವಿ, ಟೂ ಡೈಮೆನ್ಷನ್, ಆ ಕಡೆನಾ ಈ ಕಡೆನಾ, ಈ ಕಡೆನಾ ಆ ಕಡೆನಾ ಅಂತ ಯೋಚನೆ ಮಾಡೋದು, ಯಾವ ಕಡೆ ಹೋದರೆ ಆಗುತ್ತೆ, ಯಾವ ಕಡೆ ಹೋಗದೇ ಇದ್ದರೆ ಆಗತ್ತೆ ಅಂತ. ಸೊ that ಇದನ್ನು ತುಂಬ ಈಗ ಸದ್ಯದ ಪರಿಸ್ಥಿತಿಯಲ್ಲಿ no, ಓಕೆ, ಸದ್ಯಕ್ಕಿದು no ಅಂತ ಆಗಿದೆ. ಸೊ that ತುಂಬ ತಿಳಿ ಆಗಬೇಕು, ತುಂಬ ಈಗಿರುವಂಥ ಪೊಸಿಷನ್ನಲ್ಲಿ ಮುಂದೆ ಹೋಗೋದು ಬೇಡ. ಆದರೆ ಸಕ್ಸಸ್ ಇದೆ. ಯಾವಾಗ ಅಂದರೆ ಈ ಪರಿಸ್ಥಿತಿ ಎಲ್ಲ ತಿಳಿಯಾಗೋದಕ್ಕೆ ಒಂದಷ್ಟು ದಿನ ಟೈಮ್ ಕೊಡಬೇಕು, ಅರೌಂಡ್ ಸ್ವಲ್ಪ ಟೈಮ್ ಕೊಡಿ, ಅದಕ್ಕೆ ಆಗಸ್ಟ್ವರೆಗೂ ಟೈಮ್ ಕೊಡಿ. ಆ ಟೈಮ್ ಕೊಟ್ಟಾಗ ಮುಂದೆ ಸಕ್ಸಸ್ ಆಗುವಂಥ ಚಾನ್ಸಸ್ ಇದೆ. ಈಗ ಸದ್ಯದಲ್ಲಿ ಅದು no ಅಂತ ಆಗಿದೆ, ಮುಂದೆ ಸಕ್ಸಸ್ ಆಗತ್ತೆ. ಈಗ ಸದ್ಯಕ್ಕೆ ಅದು no. ಸೊ ಮೊದಲನೇ ಫೈಲ್ ಬಂದು ಎಸ್, ಎರಡನೇದು no, ಮೂರನೇದು ಎಸ್, ನಾಲ್ಕನೇದು no. ಸೊ that ಯಾರ್ಯಾರು ಯಾವ್ಯಾವ ಫೈಲು ಯಾವ್ಯಾವ ಕ್ವಶನ್ಗೆ ಚೂಸ್ ಮಾಡ್ಕೊಂಡಿದ್ದೀರಾ ಸ್ಕಿಪ್ ಮಾಡಿ ನೋಡ್ಕೊಳ್ಳಿ. ಅಥವಾ ಇಲ್ಲ ಎಲ್ಲನೂ ನೋಡ್ತೀನಿ ಅನ್ನೋದಾದರೆ, ಎಲ್ಲವೂ ನನಗೆ ಸೂಟ್ ಆಗುತ್ತೆ ಅನ್ನೋದಾದರೆ ಎಲ್ಲವನ್ನೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you ಎಲ್ಲರಿಗೂ. ನನ್ನ ಚಾನಲ್ನ ನೋಡ್ತಾ ಇರೋ ಎಲ್ಲರಿಗೂ, ವೀಡಿಯೋಸ್ ಎಲ್ಲ ನೋಡ್ತಾ ಇರೋ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನಗೆ ಎನ್ಕರೇಜ್ ಮಾಡ್ತಾರೋ ಎಲ್ಲರಿಗೂ ತುಂಬ thank. I am so happy and grateful to you people. Thank you so much. ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ. Thank you. Radhe Radhe.